ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಪ್ರಸಿದ್ಧಿಯ ಐತಿಹಾಸಿಕ ಮದಗದ ತುಂಬಿದ ಕೆರೆಗೆ ತೆಪ್ಪದಲ್ಲಿಯೇ ಚಲಿಸಿ ತ್ಯಾಗಮಾತೆ ಶರಣೆ ಕೆಂಚಮ್ಮನಿಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಐತಿಹಾಸಿಕ ಮದಗದ ಕೆರೆಗೆ ತಾಲೂಕಾ ಘಟಕದ ಆಶ್ರಯದಲ್ಲಿ ಬಾಗಿನ ಅರ್ಪಣೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ತಿಪ್ಪಾಯಿಕೊಪ್ಪ ಮೂಕದ ಶಿವಯೋಗಿಗಳ ಮಠದ ಶ್ರೀಗಳು ಹಾಗೂ ರಟ್ಟಿಹಳ್ಳಿ ಕಂಬಿನ ಕಾಂತಿ ಮಠದ ಶ್ರೀಗಳ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನೆರವೇರಿತು. ರಾಮಗೌಡ ಪಾಟೀಲ್, Prajarajya Kannada News.